ಇದೇನಿದು ಅಟ್ಟಿಲ್ ಒಬ್ರು ಕಾಣಕ್ಕಿಲ್ವಲ್ಲ, ಅತ್ತಿಗೆ ತಗೋದ್ರು? ಹುಡುಕಿ ಹುಡುಕಿ ಸಾಕಾಯ್ತು. ಇವಳೆಲ್ಲೋಗಿದ್ದಾಳು ನಮ್ಮ ಮನೆಯವಳು? ನನ್ನ ಮಗನು ಆ ಬಾಯಿಗೆ ಇಟ್ಟಾಕ ಎತ್ತಾಗ ಹೋದ್ನು ಏನೋ ಒಂದು ಗೊತ್ತಾಯ್ತಲ್ವಲ್ಲ. ಅಯ್ಯೋ ತಡಿ, ನಾ ಕದತಾಯ್ತು. ಏನ್ ಮಾಡ್ತಿದಾರೆ ಏನ್ ಕತೆನೋ ಒಂದು ಗೊತ್ತಾಯ್ತಲ್ಲ. ಸೊಸೆ, ಏ ಸೊಸೆ, ಏನೇ ಮಾಡ್ತಿದ್ಯಾ? ಬಾರೆ ಇಲ್ಲಿ. ಅದೇನ್ ಕಣಿಗೆ ಕಾಣಕ್ಕಿಲ್ವಲ್ಲೇ? ಮೊದ್ಲಾದ್ರೂ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಸುತ್ತಾಡೋಳು. ಏನಪ್ಪ ಕಾಣೆ ಕಣಿಗೂ ಬೀಳ್ತಲ್ಲ, ಏನೋ ಗೊತ್ತಾಯ್ತಲ್ವಲ್ಲಪ್ಪ. ಬಂದೆ ಅತ್ತಮ್ಮ, ಬಂದೆ ಬಂದೆ, ಇಲ್ಲೇ ಕೆಲಸ ಮಾಡ್ತಿದ್ದೆ, ಬಂದೆ ಇರಿ. ಏನಿದು ಬಂದೆ ಅತ್ತಮ್ಮ ಇರಿ ಇರಿ ಅಂತ ನಿಧಾನಕ್ಕೆ ಹೇಳ್ತಾವಳೆ? ಇಷ್ಟು ದಿನ ಜೋರಾಗಿ ಹೇಳ್ತಿದ್ಲು, ಏನಪ್ಪ ಗೊತ್ತಿಲ್ವಲ್ಲ? ಏನ್ ಮತ್ತೆ ಏನಾದ್ರೂ ನಮ್ಮ ಮನೇಲಿ ಕಿರಿಪಿರಿ ಆಯ್ತಾ? ಏನತ್ತಮ್ಮ ಏನಾಗ್ಬೇಕಿತ್ತು? ಏನಾದ್ರೂ ಮಾಡ್ಕೊಡ್ಲೇನೋ ತಿನ್ನಕ್ಕೆ? ಇಲ್ಲ ಕಾಪಿ ಟೀ ಏನಾದ್ರೂ ತಂದ್ಕೊಡ್ಲಾ? ಅದೆಲ್ಲ ಬಿಡು, ನಿನ್ ಗಂಡ ಬೋಳಿ ಮಗ ಎಲ್ಲೋದ? ಹಾ ಹಾ ಕಣಿಗೆ ಕಾಣಿಸ್ತಾನೆ ಇಲ್ಲ, ಅದೇನಪ್ಪ ಎತ್ತಾಗೋಯ್ತಾನೆ ಎತ್ತಾಗ ಬರ್ತಾನೋ ಅಂತಾನೆ ಕಾಣಿಸ್ತಾನೆ ಇಲ್ಲ ಯಾಕೆ? ಅಯ್ಯೋ ಅತ್ತೆ, ನನ್ನನ್ನು ಕೇಳಿದ್ರೆ ಅವರೆಲ್ಲ ಹೋಯ್ತಾರೆ ಎಲ್ಲಿ ಬರ್ತಾರೆ ಅಂತ ನನಗೆ ಹೇಳ್ಬಿಟ್ಟು ಹೋಗ್ತಾರೆ, ಹೇಳಕ್ಕಿಲ್ಲ ಅತ್ತೆ. ಅಯ್ಯೋ ಏನ್ ತಾಯಿ, ಎಲ್ಲ ನೀನೇನೆ ಹೋಯ್ತಾ ಬತ್ತಾ ಎಲ್ಲ ವಿಚಾರಿಸ್ಕೊಂಡು ಮನೇಲೆ ಬಿದ್ದು ಸಾಯ್ತಿದ್ದ, ಇವಾಗ ಎಲ್ಲೋದ ಅಂದ್ರೆ ನೀವೇ ವಿಚಾರಿಸ್ಕೊಳ್ಳಿ ಅಂತಿದ್ಯಾ? ಯಾಕೆ ಏನಾಯ್ತು? ಅಯ್ಯೋ ಅತ್ತೆ, ಇವಾಗ ಏನಾದ್ರೂ ನಾನು ಕೇಳಕ್ ಹೋದ್ರೆ ನನಗೆ ಹಿಡ್ಕೊಂಡು ಚೆನ್ನಾಗಿ ಬಡಿತಾರೆ ಅಷ್ಟೇ. ಹಾ, ನಿನ್ನೆ ಮೊನ್ನೆ ಎಲ್ಲ ನೀವು ಇಲ್ದೇ ಇದ್ದದಕ್ಕೆ ಯಾರನ್ನ ಕರ್ಕೊಂಬಂದು ಮನೇಲಿ ಎಣ್ಣೆ ಗಿಣ್ಣೆ ಕುಡ್ಕೊಂಡು ಜೋರಾಗೆ ಪಾರ್ಟಿ ಪಾರ್ಟಿ ಮಾಡ್ಕೊಂಡು ಕೂತಿದ್ರು. ನೀವು ಇಲ್ದೇ ಇದ್ದದಕ್ಕೆ ಸ್ವಲ್ಪ ನೋಡಿ ವಿಚಾರಿಸ್ಕೊಳ್ಳಿ, ನಂಗಂತೂ ಸಾಕಾಗೋಗಿದೆ. ಅಲ್ಲ, ಮನೇಲಿ ಇವಾಗ ನನ್ನನ್ನೇ ಗದ್ರಿಸೋ ಮಟ್ಟಿಗೆ ಬಂದ್ಬಿಟ್ಟಿದ್ದಾರೆ. ಅದೇನಪ್ಪ ಏನೋ ಏನಾಯ್ತು ಏನೋ ಗೊತ್ತಿಲ್ಲ, ಒಟ್ಟು ಇವಾಗ ನನ್ನನ್ನೇ ಗದ್ರಿಸಿ ಬೆದ್ರಿಸಿ ಮಾಡೋ ಥರ ಆಗ್ಬಿಟ್ಟೈತೆ ಅತ್ತೆ. ಏನ ನಿನ್ಗೆ ಎದ್ರಿಸಿ ಬೆದ್ರಿಸಿ ಮಾಡೋಣ ಅವನು? ಹೂನತ್ತೆ, ಇತ್ತೀಚೆಗೆ ಏನೋ ಗೊತ್ತಿಲ್ಲ, ಒಳ್ಳೆ ದೆವ್ವ ದೆವ್ವ ಮೆಟ್ಕೊಂಡಿರೋರಂಗೆ ಆಡಲ್ವಾ, ಹಂಗೆ ಆಡ್ತಾ ಬಿದ್ದವ್ರೆ. ಹೇಳಿದ್ರೆ ನನಗೇನೆ ಏನಿಲ್ಲ, ಅವತ್ತು ಹೊಡೆಯಕ್ಕೆ ಬಂದ್ಬಿಟ್ಟಿದ್ರು. ನಾನೇ ಎದ್ರಿಸಿ ಬೆದ್ರಿಸಿ ಮಡಗಿದ್ದೀನಿ, ಆದ್ರೂ ಯಾಕೋ ಇದು ಸರಿ ಇಲ್ಲ ಅನಿಸ್ತೈತೆ ಅತ್ತೆ. ಅತ್ತೆ ಹಿಂಗೆ ಆದ್ರೆ ನನಗೆ ಇಲ್ಲಿರಕ್ಕೆ ಆಯ್ತಾ ಇಲ್ಲ ಅತ್ತೆ. ನಮ್ಮ ತವ್ರ ಮನೆಗೆ ಒಂದು ತಿಂಗಳು ಮಟ್ಟ ಇದ್ಬಿಟ್ಟು ಬರ್ತೀನಿ ನೋಡಿ. ನನಗೂ ನಾನು ಮನುಷ್ಯರು, ನನಗೂ ಸಾನೆ ಬೇಜಾರಾಯ್ತೈತೆ. ಇವ್ರ ಕೈಲಿ ಒಡ್ಸ್ಕೊಂಡು ಬಡ್ಸ್ಕೊಂಡು ಬೈಸ್ಕೊಂಡು ಇನ್ನೂ ಎಷ್ಟು ವರ್ಷ ಇರಲಿ ಹೇಳಿ? ನನ್ನ ಮಗ ಇರೋದಕ್ಕೆ ಹೆಂಗೋ ಇಲ್ಲಿ ಅನ್ಸಸ್ಕೊ ಹೋಯ್ತಾನೆ ಇದ್ದೀನಿ. ಇಷ್ಟು ದಿನ ನಾನು ಏನು ಬಾಯ್ ಬಿಟ್ಟು ಹೇಳಿರ್ಲಿಲ್ಲ, ಆದ್ರೆ ಇವತ್ತು ಹೇಳ್ತಿದ್ದೀನಿ ಕೇಳಿ ಅತ್ತೆ. ನನಗೆ ಇಂಥ ಕುಡ್ಕ ಗಂಡ, ಹಿಂಗೆ ಬೈಯೋ ಗಂಡ ನನಗೆ ಬೇಡಕ್ಕೆ ಬೇಡ. ಬೇಕಾದ್ರೆ ಎತ್ತಾಗ ಹೆಂಗೋ ನಮ್ಮ ಅಪ್ಪ ಅವ್ನು ನೋಡ್ಕೊಂಡು ನನ್ನೇನೇನು ಬೇಡ ಅನ್ನಲ್ಲ, ನಾನು ಅಲ್ಲೇ ಇದ್ದು ಬಿಡ್ತೀನಿ ಕಣತ್ತವ, ನಂಗಂತೂ ಸಾಕಾಗೋಗೈತೆ. ನೀವೇನೇ ಅನ್ಕೊಳ್ಳಿ, ನನಗೆ ಬೈಲಿ. ಏನಿದು ಇವಳು ಹಿಂಗೆ ಹೇಳ್ತಾಳೆಲ್ಲ? ಅಬ್ಬೋ, ಅಲ್ಲ ಯಾವತ್ತು ಹೇಳ್ತಿದ್ದಳು ಇವತ್ತು ನಾನು ತವ್ರ ಮನೆಗೆ ಹೋಯ್ತೀನಿ, ಒಂದು 2 ತಿಂಗಳು ಇದ್ಬಿಟ್ಟು ಬರ್ತೀನಿ, ಇಲ್ಲ ಅಂದ್ರೆ ಅಲ್ಲೇ ಇರ್ತೀನಿ, ನಮ್ಮಪ್ಪ ಅವನ್ನ ನನ್ನ ನೋಡ್ಕೊಳ್ಳೋದು ಏನು ಕಷ್ಟ ಇಲ್ಲ ಅಂತ ಹೇಳ್ತಾಳಲ್ಲಪ್ಪ ಇವಳು. ಅಲ್ಲ, ಅಪ್ಪಿ ತಪ್ಪಿ ಈ ಹೆಣ್ಣು ಅಲ್ಲೇ ಇದ್ಬಿಟ್ರೆ ಏನಪ್ಪ ಮಾಡೋದು? ಈ ಹೆಣ್ಣಾಗಿರೋದಕ್ಕೆ ನನ್ನ ಮಗನ ಸೋರ್ಸ್ಕೊಂಡು ನಾನು ಹೇಳಿದ್ ಕೇಳ್ಕೊಂಡು, ಅಲ್ಲ ನನಗೆ ಇವು ಎದುರು ಮಾತಾಡೇ ಇಲ್ಲ, ಇವತ್ತೇ ಮಾತಾಡ್ತಿರೋದು. ನಮ್ಮ ಮಗನಿಗೆ ಇವಾಗ 12 ತುಂಬ 13ಕ್ಕೇನೋ ಬೀಳ್ತೈತೆ. ಅಷ್ಟಾದ್ರೆ ಯಾವತ್ತೂ ಹಿಂದೆ ತಿರ್ಕೊಂಡು ಮಾತಾಡಿರಲಿಲ್ಲ, ಇವತ್ತು ಮಾತಾಡ್ತೈತೆ ಅಂದ್ರೆ ಆ ಬೋಳಿ ಮಗ ಏನೋ ಮಾಡವನೇ ಬ್ಯಾವರ್ಸಿ, ಅವನೇ ಬಿಟ್ರೆ ಹಿಂಗೆ ಮಾಡಿದ್ರೆ ಸರಿ ಹೋದನ? ಇಲ್ಲ ಇಲ್ಲ, ಇವಳು ನನ್ನ ಮಗಳಾಗಿದ್ರೆ ಅಷ್ಟೇ. ನಾನೇನು ಮಾಡ್ತೀನಿಲ್ವಾ, ಮಾಡ್ತೀನಿ ತಡಿ, ಅವನು ಎತ್ತಾಗ ಹೋಗಿದ್ದೀನಿ ಅಂತ ಕೇಳಿ ನೋಡ್ತೀನಿ. ಇದ್ಯಾಕೈ ಹಿಂಗಂದಿಲ್ಲ? 2 ತಿಂಗಳು ಎಲ್ಲರ ತವ್ರ ಮನೆಗೆ ಹೋದ್ರ ಏನೋ ಒಂದೆರಡು ದಿನ ಒಂದು ವಾರ, ಅದೇ ಒಂದು ವಾರ ಅಂದ್ರೆ ಹೆಚ್ಚೆಚ್ಚು ಕಣ್ತೈ, ನೀನೇನು ಹಂಗೆ ಇರ್ತೀನಿ ಅಂತಿದ್ದಿಲ್ಲ? ಏ ಬಿಡ್ತವನು, ಏನ್ ಮಾಡಕದ್ದು? ಆ ಬೋಳಿ ಮಗ ಎಲ್ಲಿ ಎತ್ತಗೋದ? ಅಯ್ಯೋ, ಇಲ್ಲೇ ಅವ್ರೆ ನೋಡಿ, ಎತ್ತಗೋ ಹೋಗಿಲ್ಲ ಏನಿಲ್ಲ, ರೂಮ್ ಒಳಗಡೆ ಮನ್ಗವ್ರೆ. ಕರ್ದ್ ನೋಡಿ ಬರ್ತಾರೇನೋ. ಆದ್ರೆ ಅತ್ತೆಮ್ಮ, ಇದಂತೂ ನಾನು ಸತ್ಯವಾಗ್ಲೂ ಹೇಳ್ತಿದ್ದೀನಿ ಕೇಳಿ, ನನಗೂ ಸಾನೇ ನಮ್ಮ ಹುಡುಗನ ಈ ಸ್ಕೂಲ್ ಇಲ್ಲ ಅಂದಿದ್ರೆ ಕರ್ಕೊಂಡು ಹೊಂಟೋಗುವೆ. ನಮ್ಮಂಗೆ ಆಗ್ಬಾರ್ದಲ್ಲ ಅದುವೇ. ಈ ಸ್ಕೂಲು ಎಕ್ಸಾಮ್ ಅದೇನೋ ನಡೀತಾ ಇದೆ ಟೆಸ್ಟ್ ಫಸ್ಟು, ಅದನ್ನ ಮುಗಿಲಿ. ಮುಗಿದ ಮೇಲೆ ಬೇಕಾರೆ ನಾ ಕರ್ಕೊಂಡು ನಮ್ಮ ಊರಲ್ಲೇ RTC ಇಸ್ಕೊಂಡು ಹಾಕಿಸ್ಕೊತೀನಿ. ನನ್ನ ಕೈಲಿ ಆಗಕ್ಕಿಲ್ಲ ಅತ್ತಮ್ಮ, ಆಗಕ್ಕಿಲ್ಲ. ನನಗೂ ಸಾಕಾಗದೆ. ನನ್ನ ಮಗ ಇವನು ನೋಡಿ ನಿಮ್ಮ ಮಗನ್ ನೋಡಿ ಕಲ್ತ್ಕೊಳ್ಳೋದು ಬೇಡ. ಆಮೇಲೆ ಅಪ್ಪನ ತಕ್ಕಂತೆ ಮಗ ಅನ್ನೋದು ಬೇಡ. ನನಗಂತೂ ನನ್ನ ಮಗನ ಹಂಗಂತೂ ಬೆಳ್ಸಕ್ಕಿಲ್ಲ. ನಮ್ಮವ್ವ ಬಡುಳೆ ಆಗಿರ್ಬೋದು, ಆದ್ರೆ ನನ್ನನ್ನಂತೂ ಆ ಥರ ಬೆಳೆಸು ಇಲ್ಲ, ಮಾಡು ಇಲ್ಲ. ಯಪ್ಪ, ಬೇಡಕ್ಕೆ ಬೇಡತ್ತವ, ಸವಸನೆ ಬೇಡ ಅನ್ಸ್ಬಿಟ್ಟೈತೆ. ಇವಾಗ ಏನಾದರೂ ನಾನು ನಿಧಾನಕ್ಕೆ ಮಾತಾಡಿದ್ರೆ ಅಷ್ಟೇ, ಇವಳು ಕರ್ಕೊಂಡು ಹೊಂಟೋಯ್ತಾಳೆ ಮಗುನ. ಇನ್ನೇನು ಮಾಡಕದ್ದು, ಮೇಲ್ನೋಟಕ್ಕೆ ಗದ್ರಿಸ್ಲೇಬೇಕು. ಲೈ, ಸುಮ್ಮನೆ ಇರ್ಲೆ. ಏನು ಯಾರ ಮನೇಲೂ ಇಲ್ಲ ನೋಡಿ ಇಂಥ ಕುಡ್ಕೊ ಗಂಡ, ನೀನು ಒಬ್ನಿಗೆ ಸಿಕ್ಕಿರೋದು. ಎತ್ತಗೊಂಟೋಗಿ. ನಾನು ಇಲ್ವೇ ಇಲ್ಲಿ? ನಾನು ನೋಡ್ಕೊಳಕ್ಕೆ ನನ್ನ ಕರ್ತವ್ಯ ಇಲ್ವೇ ಇಲ್ಲಿ? ಸುಮ್ಮನೆ ನಿಂತ್ಕೊಳ್ಳೆ. ಒಂದೆರಡು ದಿನ ನಾನು ಇಲ್ದದಕ್ಕೆ ನನ್ನ ಮಗನಿಗೆ ತಿಕ್ಕ ಮ್ಯಾಕ್ ಬಂದಾಗೈತೆ. ಮಾಡ್ತೀನಿ ಅಂಡ ಮೇಲೆ ಬರ ಇಕ್ಕಿದ್ರೆ ಸರಿ ಐತೈತಿ. ನನ್ನ ಮಗನಿಗೆ ಗಾಂಚಲಿ ಬಿಡ್ಸಿಲ್ಲ ಅಂದ್ರೆ ಕೇಳ ಮತ್ತೆ ನಾನು. ಮಗನ ಕರ್ಕೊಂಡು ಹೋದಳಂತೆ. ಮಗನ ಸ್ಕೂಲ್ ನಡೀತಲ್ವೇ ಅಲ್ಲಿ? ಹೋಗು, ದಡ್ ದಡ್ಡಿ ಏನ್ ಕೆಲಸ ಐತೆ ಅದ್ ನೋಡೋಗು. ಅತ್ತಿವಾ, ನೀವು ಏನಾದರೂ ಬೈಕೊಳ್ಳಿ, ಏನಾದರೂ ಅನ್ಕೊಳ್ಳಿ, ನಾ ಕೇಳಕ್ಕಿಲ್ಲ. ಆದ್ರೆ ನನಗಂತೂ ಸಾಕಾಗದೆ. ನನ್ನ ಮಗನು ಎಕ್ಸಾಮ್ ಮುಗಿಲಿ, ಅಲ್ಲಿವರೆಗೂ ನೋಡ್ತೀನಿ. ಸರಿ ಸರಿ, ಹೋಗು, ಅಲ್ಲಿವರೆಗೂ ಇರ್ತೀಯಲ್ಲ ನೋಡುವಂತೆ, ಹೋಗು ಹೋಗು. ಯಾವಾಗಲೂ ಈ ಅಮ್ಮನಿಗೂ ಬೈಯೋದು, ಮಗನಿಗೂ ಬೈಯೋದು. ಇಬ್ರು ಸರಿಯಾಗವ್ರೆ. ನನ್ನ ಬೋದಿ ಬೋದಿ, ಒಡ್ದಿ ಒಡ್ದಿ ಎಲ್ಲ ಗೈ ನೀರ್ಗೈ ಮಾಡ್ಬಿಟ್ಟವ್ರೆ. ಅವ್ರ ಸ್ವಂತ ಮಕ್ಳಾಗಿದ್ರೆ ಬಿಟ್ಬಿಡ್ತಿದ್ರ? ಹಿಂಗೆ ಬಿಟ್ರೆ ಸಾನೆ ಮ್ಯಾಕ್ ಹೋಯ್ತಾನೆ ಅನ್ಸುತ್ತೆ ಈ ಬ್ಯಾವರ್ಸಿ. ಲವ್, ಏನ್ಲ ಮಾಡ್ತಿದ್ಯಲ್ಲ? ಲ ಮುರಳಿ, ಲ ಮುರಳಿ, ನೀನ್ ಬಾಯಿಗೆ ಇಟ್ಟಾಕೋನಿ ಏನ್ಲ ಮಾಡ್ತಿದ್ಯಾ? ಮುರಳಿ, ಲೋ ಮುರಳಿ.
ಅಯ್ಯೋ, ಅವ್ವ ಕರಿತೀರಂಗವಳೆ. ಅಯ್ಯಪ್ಪ, ತಲೆ ಬೇರೆ ದಿಮ್ಮಂತೈತಲ್ಲಪ್ಪ. ಅವ್ವ ಇವತ್ತೇ ಬಂದ್ಬಿಟ್ಟವಳಲ್ಲ. ಅಯ್ಯೋ ಅವ್ವ, ಇವತ್ತು ಮುಗಿಸ್ಕೊಂಡು ನಾಳೆ ಬಂದಿದ್ರೆ ಆಯ್ತಿತ್ತು. ಇನ್ನೊಂದೆರಡು ಬಾಟ್ಲಿ ಇದ್ದು ಅವು ಕುಡ್ಕೊಂಡು ಆರಾಮಾಗಿ ನೆಮ್ಮದಿಯಾಗಿರ್ತಿದ್ನಲ್ಲಪ್ಪ ಮನೇಲಿ. ಅಯ್ಯೋ, ಈ ಟೈಮ್ನಲ್ಲೇ ಬರ್ಬೇಕಿತ್ತ ನಮ್ಮವ್ವ. ಬಂದೆ ಕಣವ್ವ, ಬಂದೆ ಬಂದೆ ತಡಿ.
ಥು, ಬೇವರ್ಸಿ. ಏ ಎದ್ನೋ ಬಿದ್ನೋ ಅಂತ ಬರೋದ್ ಬಿಟ್ಬಿಟ್ಟು ಬದಾನಂತೆ ಬರ್ತಾನೆ. ಮೂರೊತ್ತು ಮನೇಲಿ ಮಲಿಕೊಳ್ಳೋದು ಏನ್ಲ ನಿಂಗೆ ಬಂದಿರೋದು? ಗಂಡು ಮಕ್ಳು ಹಿಂಗೆ ಮೂರೊತ್ತು ಮನೇಲಿ ಮಲಿಕೊಂಡ್ರೆ ಉದ್ದಾರ ಆದದ್ಲ ಮನೆ, ಉದ್ದಾರ ಆದದ್ಲ? ಕೇಮನೋ ಕೆಲಸ ನೀಟಾಗಿ ನೋಡ್ಕೊಂಡು ಹೊಲನ ಗದ್ದೆನ ನೋಡ್ಕೊಳ್ಳೋದು ಬಿಟ್ಬಿಟ್ಟು ಇಲ್ಲಿ ಬಂದವನೇ ಬಿತ್ಕೊಂಡು. ಏನ್ ಇವನು ಮಹಾರಾಜನ್ ಮೊಮ್ಮಗ ನೋಡು, ಮಹಾರಾಜನ್ ಮೊಮ್ಮಗ ಇವನು. ಇವನ್ ದಿಮಾಕ್ ನೋಡಿ, ಇವ್ನ್ ದಿಮಾಕ.
ಅಯ್ಯೋ, ಬೈತಾ ಕೂತವಳಲ್ಲಪ್ಪ ಇವಳು ಬಂದ ತಕ್ಷಣ. ಇವಾಗ ನಾನು ಹೋಗಿಲ್ಲ ಅಂದ್ರೆ ಇನ್ನೂ ಬೈತಾಳಕ್ಕಪ್ಪ. ಯಾ, ಬರ್ತಾ ಇದ್ದೀನಿ ಇರವ, ಬಂದೆ. ಏಯ್, ಬೈತಾ ಇದೆಯಲ್ಲವೋ? ಏ, ಏನವ ನೀನು ಸುಮ್ ಸುಮ್ಮನೆ ಬೈತಿದೆಯಲ್ಲ, ಯಾಕವ?
ಥು, ಬೇವರ್ಸಿ, ನಿನಗೆಲ್ಲ ಬಂದಿರೋದು? ನಿಂಗೆ ಒತ್ತದತ್ತಲ್ಲಿ ಮಲಿಕೊಳ್ಳೋದು ನಿನಗೆಲ್ಲ ಬಂದಿರೋದು? ನೀನು ನನ್ನ ಗಂಡನ ಮಗನ ಅಥವಾ ರೋಡಲ್ಲಿ ಬಿದ್ದಿದ್ದನ್ನು ಎತ್ಕೊಂಡ್ ಬಂದಿದ್ದೀನ ಅಂತ ನನಗೇನು ಅನುಮಾನ ಬಂದ್ಬಿಟ್ಟೈತೆ ಕಂಡ. ನನ್ನ ಗಂಡ ಒಂದಿನಕ್ಕೂ ನೆಮ್ಮದಿಯಾಗಿ ಆರಾಮಾಗಿ ಏನು ಹುಷಾರಿಲ್ಲ ಅಂದಾಗ್ಲೂ ಅವನು ಮಲಿಕೊಂಡಿದ್ದಿಲ್ಲ. ಯಪ್ಪ, ಅಪ್ಪ ಇಲ್ಲಪ್ಪ, ಕೈ ತುಂಬ ಕೆಲಸ ಐತೆ, ಆಳು ಕಾಳು ನೋಡ್ಬೇಕು, ಗದ್ದೆ ಪದ್ದೆ ನೋಡ್ಕೋಬೇಕು. ಅಲ್ಲಿ ಅದನ್ನ ಎತ್ಕೊಬಿಡ್ತಾರೆ, ಇದನ್ನ ಎತ್ಕೊಬಿಡ್ತಾರೆ. ಇನ್ನು ಇವತ್ತಿನಲ್ಲಿ ಅಲ್ಲಿ ಇಲ್ಲಿ ತಿರ್ಕೊಂಡು ಚೆನ್ನಾಗಿ ಇದ್ದ. ಆದ್ರೆ ನೀನು ಇನ್ನು ಅವನ್ನ ಒಂದ್ ಕಾಸು ಒಂದ್ ಕಾಸು ಮರ್ಯಾದೆ ನಿನಗಿಲ್ಲ ಬಿಡ್ಲ. ಅವನ ಹೆಸರು ಉಳ್ಸಿಲ್ಲ ನೀನು, ಉಳ್ಸಕ್ಕಿಲ್ಲ ನೀನು, ಉಳ್ಸಕ್ಕಿಲ್ಲ. ನಿನಗೆ ಎಲ್ಲ ಬಂದಿರೋದು ಮೊಲಗ್ರ? ಮಲಿಕೊಳ್ಳೋ, ತಿನ್ನೋದು, ಮಲಿಕೋ, ಮಲಿಕೋ, ತಿನ್ನೋದು, ಮಲಿಕೋದು, ಜೊತೆಗೆ ಕುಡಿಯೋದು. ಯಾವನ್ಲ ಯಾವನ್ಲ ಕರ್ಕೊಂಬಂದಿದ್ದೆ ನಿನ್ನ ಮನೆಗೆ? ಮನೆಗೆ ನಾನು ಇಲ್ದಿರೋ ಟೈಮಲ್ಲಿ ಕರ್ಕೊಂಬಂದು ಕುಡ್ದಿಯೇನೋ ಬ್ಯಾವರ್ಸಿ?
ಏ.
ಯಾರವ ಕರ್ಕೊಂಬಂದರು? ಯಾರು ಕರ್ಕೊಂಬಂದಿಲ್ಲ, ಏನು ಬಂದಿಲ್ಲ. ನಾನು ಇಲ್ಲೇ ಚಳಿ ಚಳಿ ಅನ್ಕೊಂಡು ಮನೇಲೆ ಬಿದ್ದಿದ್ದೀನಿ. ಮನೇಲಿ ಒಂದು ಬಾಟ್ಲು ನೀನು ಇಲ್ದೆ ಹೋದಾಗ ಕುಡ್ದಪ್ಪ, ಒಪ್ಕೋತೀನಿ. ಮನೆಗೆ ಯಾರು ಬಂದಿಲ್ಲ ಕಂಡು ಬಿಡು. ಯಾರು ಹೇಳಿರ್ಬೋದು ಅವನಿಗೆ? ನನ್ನ ಹೆಂಡತಿ ಅವಳೇನಾದ್ರೂ ಹೇಳ್ಬಿಟ್ಲಾ ಕುಡ್ದಿದ್ದತ್ತಲ್ಲಿ ಬೈದೆ ಅಂದ್ಬಿಟ್ಟು? ಅಯ್ಯಯ್ಯೋ, ಮಾಡಿದ್ರೆ ಅವಳಿಗೆ ಮಾರ್ಲಮ್ಮಿ ಹಬ್ಬನೇ ಮಾಡೋದು.
ಅದ್ ಯಾಕೆ ಹೇಳ್ಬೇಕು? ಆ ಆ ಪಕ್ಕದ ಮನೆ ಗಿರ್ಜಕ್ಕ ಅವಳೇ ನೋಡ್ಬಿಟ್ಟು ಹೇಳವಳಕಲ್ಲ, ಅವಳು ಕೂಟ ಹೋಗಿ ಕೇಳ್ಕಬಾ ನೋಡ್ಮ ನಿಂಗೆ ದಮ್ಮಿದ್ರೆ. ಆ ನಿನ್ಗೆ ಎಲ್ಲ ನಿಂಗೆ ಬಂದಿರೋದು ನಿನ್ಗೆ? ಅಲ್ಲ, ನಾನು ಇಲ್ದತ್ತಲ್ಲಿ ಮನೆಗೆಲ್ಲ ಕರ್ಕೊಂಡ್ ಬಂದೀನಿ ಬೇವರ್ಸಿ. ಆ ನಡಿಲ ನೀನು ಮನೆ ಬಿಟ್ಟು ಅಲ್ಲ ಓಲಲ್ಲೋ ನೀನು? ಆ ನನ್ ಗಂಡನಕಲ್ಲ ಮನೆ. ಆ ನೀನೇನ್ಲ ನೀನ್ ಇಲ್ಲಿರೋದು? ಹಿಂಗೆ ಕುಡಿಯೋದು ಮಾಡೋದು ಇದ್ರೆ ಇಲ್ಲಿ ಬಿಲ್ಕುಲ್ ನೀನ್ ಇರಂಗಿಲ್ಲ ಅಂತ ತಾನೇ ಹೇಳಿದ್ದು. ನಿನ್ ಬಾಯಿಗೆ ಇಟ್ಟಾಕವನೆ ನಿನ್ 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 ಮಖಕ್ಕೆ ಸಗಡಿ ಸಗಡಿ ಮೆತ್ತ ನಿನ್ಗೆ. ಇನ್ನೇನು ನಿನ್ನೇನು ಹೇಳೋದು? ನಿನ್ನ ಹಂಡ ಮೇಲೆ ಬರೆ ಹಾಕಿ ಚೆನ್ನಾಗಿ ಬುದ್ಧಿ ಕಲ್ಸಿದ್ರೆ ಸರಿ ಹೋಗೋದು. ನನ್ನ ಮಗ ರಾಜನಂತವನು. ಆ ಎಲ್ಲನೂ ನೋಡ್ಕೊಂಡೆ ಕಲಿತಾನೆ ಅಂತ ನಾನು ಮುದ್ದು ಮಾಡ್ಬಿಟ್ಟೆ. ಇದು ಮುದ್ದು ಮಾಡಿ ಮುದ್ದು ಮಾಡಿ ಆ ಮುದ್ದು ಮಗ ಆಗಿಲ್ಲ ನೀನು. ಎಗಡ ಎಗಡ ಬಿಲ ಕುರಿತಾರಲ್ಲ ಅಂತ ಎಗಡ ಆಗ್ಬಿಟ್ಬಿಟ್ಟಿದ್ಯಲ್ಲೋ ನೀನು ಬೇವರ್ಸಿ. ಏನಿದು ಅಜ್ಜವ್ವ ಯಾರಿಗೋ ಬೈತ ಕೂತವಳೆ? ಹಂಗಾದ್ರೆ ಮನೇಲಿ ಅವಳೆ, ತಡಿ ಹೋಗ್ತೀನಿ. ಇದೇನಿದು ಅಜ್ಜಿ ಮಗನ್ಗೆ ಅಬ್ಬಬ್ಬಬ್ಬಬ್ಬಬ್ಬಬ್ಬ ಅಪ್ಪನ್ ಬೈತಾರದ? ನಾನಂತೂ ನಂಬಕ್ಕಿಲ್ಲಕಪ್ಪ.
ಯಾವ ಸಾಕು ಬಿಡವ, ಏನವ ಬೈದ್ಯ ನೀನು? ಅಲ್ಲಿ ನೋಡು ನಿನ್ನ ಮೊಮ್ಮಗ ನಿಂತಿ. ನೀನು ಹಿಂಗೆ ಬೈತಾ ಇದ್ರೆ ನಾಳೆ ದಿನ ನನಗೆ ಬೈದ್ರೆ ನಾನೇನು ಮಾಡಲಿ?
ಆ ಬಂದ ಅವನು? ಅಲ್ಲಿ ಇಲ್ಲಿ ಆಟ ಆಡಕ್ ಹೋಗ್ಬೇಡ, ಇಲ್ಲೇ ಆಟ ಆಡು ಅಂತ ಹೇಳಿರ್ನಿಲ್ಲ ನಾನು? ಹಾ ಬಂದ, ಸರಿ ಹೋಗು, ಕೈಕಾಲ್ ಮುಖ ತೊಳ್ಕೊಬರಗು. ಏನ್ರ ಅಂದ ನೀನು? ಅವನು ಕಲ್ತ್ಕೊಬಿಟ್ಟನ ಅಂತ ಹೇಳ್ದ. ಯಾಕೆ ನೀನ್ ಕುಡಿಯೋದ್ ನೋಡಿ ಅವ್ನು ಕಲ್ತ್ಕೊಳ್ಳಲ್ವೇನೋ ಗುಲಾಮ್ ಅಂತಂದು? ನಿನ್ಗೇನ್ಲ ಬಂದಿರೋದು ಮೊರಾಕ್ರ ಬಂದ್ ಸಾಯ ನಿನಗೆ? ಆ ಇಷ್ಟು ಬೈತೀನಿ ಅಷ್ಟು ಮಾಡ್ತೀನಿ ನೋಡ್ಲಾ, ಇವತ್ತೇ ನೋಡ್ಲಾ, ಯಾವನಾದ್ರೂ ಬೇವರ್ಸಿ ಜೊತೆ ನೀನೇನಾರ ಕರ್ಕಾಗಿರ್ಕೊಂಡು ನಮ್ಮ ಮಟ್ಟಿ ಒಳಗಡೆ ಕುಡಿಯೋದನ್ನ ನಾನು ನೋಡ್ದೆ ಇಲ್ಲ ಕೇಳ್ದೆ, ನಿನ್ ಗಂಟು ಮುಟ್ಟಿ ನಿನ್ ಗಂಟು ಮಂಟೆ ಮನೆ ಹಾಳಾಗೋಗ ಎಲ್ಲ ನಾನೇ ತಕೊಟ್ಟಿದ್ದೀನಿ. ಹಂಗೆ ಹುಟ್ಟಿದ ಬಟ್ಟೆಲೆ ಕಳಿಸ್ತಾ ಇರ್ತೀನಿ ನೋಡು, ಇಲ್ಲಾಂದ್ರೆ ಅದನ್ನು ಬಿಚ್ಚಿಸಿ ಬರೀ ಅಂಡರ್ವೇರ್ನಾಗ ಕಳಿಸ್ತೀನಿ. ನೀನ್ ಏನಾದ್ರೂ ಮಾಡ್ದೆ ಮಗನೇ, ಈ ಹುಟ್ನಿಲ್ಲ ಹುಟ್ನಿಲ್ಲ ಅನ್ಸ್ಬಿಡ್ತೀನಿ. ಇದೇ ಲಾಸ್ಟು. ಹುಗೆ ಹುಗೆ ಅವ, ನೀನು ಉಗಿದ್ರೇನೆ ಸರಿ. ಆ ಆ ಹೆಂಗೆ ಅಂದ್ರೆ ಹಂಡ ಮೇಲೆ ಬರೆ ಹಾಕ್ಬೇಕು, ಹಂಗಾಕು. ಒಂದಲ್ಲ ಒಂದಿನ ನಮ್ಮ ಅಪ್ಪನಿಗೆ ಹಾಕಿದ್ರೇನೆ ಸರಿ. ನಮ್ಮ ಅವನಿಗೆ ಎಷ್ಟು ಹಿಂಸೆ ಕೊಡ್ತಾನೆ ಇವನು.
ಸರಿ ಆಯ್ತು ಬಿಡು. ಏನು ತಪ್ಪಾಗೋಯ್ತು, ಇನ್ನೊಂದು ಕಿತ್ತ ಕರ್ಕೊಂಬರಲ್ಲ. ನಾನು ಹೆಂಡ್ತಿ ಅನ್ಕೊಬಿಟ್ಟಿದ್ದೆ. ಹಾಂ, ಆ ಗಿರ್ಜಕ್ಕನ ಮಾಡ್ತೀನಿ ತಡಿ ಅವಳಿಗೂ.
ಬಂದ್ಬಿಡ್ತಾನೆ. ಆ ನೋಡು, ಹೋಯ್ತಾರದ ಹೋಯ್ತಾರದ ಕಳ್ಳನ್ ಮಗನ್ ತಂದು ಏನಾದ್ರೂ ಬೈಯಕ್ಕಿಲ್ಲ, ಆಲೆ ಆ ಹಣ್ ತೀರ್ಸ್ಕೊಂಡು ಹಂಗೆ ಹೊಂಟಾಯ್ತಾನೆ. ಹೋಗು ಹೋಗು, ನೀನ್ ಮಾಡ್ತೀನಿ ಹೋಗು, ನಿನ್ಗೇನು ಸಿಗ್ಬಾರ್ದು, ಹಂಗ್ ಮಾಡ್ತೀನಿ ಹೋಲ ನೀನು. ಇದ್ಯಾಕ್ಲೆ ನೀನು ಇಲ್ಲೇ ನಿಂತಿದ್ಯಲ್ಲ? ಹೋಗಿ ಕೈಕಾಲ್ ಮುಖ ತೊಳ್ಕೊಬರಕು ಅಂತ ಹೇಳಿಲ್ಲ ನಾನು? ನಾನು ಬಂದಿರೋದೇ ಮರ್ತೋಗ್ಬಿಟ್ನಲ್ಲ. ಹಾ ಕೇಳ್ತೀನಿ ಅಜ್ಜಿನ. ಅಜ್ಜಿ, ಯಾರಿಗೂನು ಆಕ್ಸಿಡೆಂಟ್ ಆಗಿತ್ತು ಅಂದಲ್ಲ, ಯಾರಿಗಾಗಿತ್ತು? ಅದೆಲ್ಲ ನಿನಗೆ ಯಾಕ್ಲೆ? ಏ ಓಲ, ಮೊದ್ಲು ಹೋಗ್ಬಿಟ್ಟು ಕೈಕಾಲ್ ಮುಖ ತೊಳ್ಕೊ ಹೋಗು. ಏ ಹೇಳ ಅಜ್ಜಿ, ಯಾರಿಗಾಗಿತ್ತು ಅಂತ? ಅದೆಲ್ಲ ಯಾಕೆ ಮಗನೇ ನಿಂಗೆ? ಅಯ್ಯೋ ಹೋಗು, ದೊಡ್ಡವ್ರ ವಿಚಾರ ದೊಡ್ಡವ್ರಿಗೆ ಇರ್ಲಿ, ಹೋಗು ನೀನ್ ಕೈಕಾಲ್ ಮುಖ ತೊಳ್ಕೊಬರೋಗು. ಅಯ್ಯೋ ಅಲ್ ಕಣಜ್ಜಿ, ಅದು ನಮ್ಮ ಸ್ಕೂಲ್ದ ಹತ್ರನೂ ಆಗಿತ್ತು. ಅವರ ಅನ್ಕೊಂಡೆ ನಾನು, ಅದಕ್ಕೆ ನೀನ್ ಕೇಳ್ತಾ ಇರೋದು. ಸ್ಕೂಲ್ ಹತ್ರ ಆಗಿತ್ತು? ಅಯ್ಯೋ, ಅವ್ನ್ ಬಾಯಿಗಿಟ್ಟಾಕ ಅಲ್ಗೂ ಬಂದು ಆಕ್ಸಿಡೆಂಟ್ ಮಾಡ್ದ್ನಾ? ಹ್ಞೂ ಕಣಜ್ಜಿ. ಯಾರೋ ಏನೋ ಗೊತ್ತಿಲ್ಲ, ಗುದ್ರಿಸ್ಕೊಂಡು ಹೋದ್ರು ಅಂತ ಮಾತಾಡ್ಕೋತಿದ್ರು. ನಾನು ನೋಡ್ದೆ, ಅದಕ್ಕೆ ಕೇಳಿದ್ದು ಯಾರಿಗಾಗಿತ್ತು ಅಂತ. ಲೋ, ನಮ್ಮ ಮನೆಗೆ ಬರ್ತಿರ್ಲಿಲ್ವಲ್ಲ, ಫುಲ್ಲುನು ಕಟಿಂಗ್ ಕಟಿಂಗ್ ಮಾಡಿಸ್ಕೊಂಡಿರಂಗೆ ಬಾಬ್ ಕಟಿಂಗ್ ತರ ಕೂದ್ಲು. ಅಜ್ಜಿ, ಗೌರಿ ಗೌರಿ ಅಜ್ಜಿ, ಅವನ ಮೊಮ್ಮಗ ಕಲ, ಅವನ ಮೊಮ್ಮಗ ಜೀವ ಜೀವ ಅಂತ. ಪಾಪ ಕಲ, ಬಲೇ ಒಳ್ಳೇದು. ಜೀವನ? ಹ್ಞೂ ಕಣಪ್ಪ, ಆ ಹುಡ್ಗನೇ. ಅಯ್ಯೋ ಹೋಗಪ್ಪ, ನಂಗೆ ತಲೆನೋವು ಬಂದಿದೆ. ಹೋಗ್ಬಿಟ್ಟು ಮೊದಲು ನಿಮ್ಮ ಅವನ ಕೈಯಲ್ಲಿ ಒಂದು ಟೀನೋ ಕಾಫಿನೋ ಮಾಡ್ಕೊತವ್ರ ಹೋಗು. ನಂಗೂ ತಲೆ ದಿಮ್ಮಂತೈತೆ, ನಿಮ್ಮ ಅಪ್ಪನ ಹತ್ರ ಹೇಗಿ ಹೇಗಿ ಸಾಕಾಗೋಗದೆ. ಹ್ಞೂ ಕಣವ, ತತ್ತೀನಿ ತತ್ತೀನಿ ಇರೋಜಿ. ಅಂದ್ರೆ ಅವ್ವ ಹೇಳಿರೋ ಜೀವ, ಅಜ್ಜಿ ಹೇಳಿರೋ ಜೀವ ಇಬ್ರು ಒಂದೇ. ಇದನ್ನ ಅವ್ರ ಮನೆ ಎಲ್ಲಿದೆ ಏನು ಅಂತ ನಾನು ಕಂಡಿಡ್ಕೋಬೇಕು ಮೊದಲು. ಸ್ವಲ್ಪ ನಮ್ಮಪ್ಪನಿಂದ ಈ ವಿಷಯನ ಮುಚ್ಚಿಡಬೇಕು. ನನಗೇನು ಗೊತ್ತಿದೆಯೋ ಅದನ್ನೆಲ್ಲನೂ ಮುಚ್ಚಿಟ್ಬಿಟ್ಟು ಇದಕ್ಕೆಲ್ಲ ಪರಿಹಾರ ಹುಡುಕೇ ಹುಡುಕ್ತೀನಿ. ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.